ಸಿನಿಮಾ ಚೆನ್ನಾಗಾಗಲಿ, ಒಳ್ಳೆ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಮತ್ತು ನಮಸ್ಕಾರ. Thank you.
ನಮಸ್ಕಾರ, ನಾನು Jagadish Mooki. ರೈತನೇ ರಾಷ್ಟ್ರದ ಬೆನ್ನೆಲುಬು, ಒಕ್ಕದಿದ್ದರೆ ರೈತ ಬಿಕ್ಕುವುದು ಜಗವೆಲ್ಲ. ಹೀಗೆಲ್ಲ ರೈತನ ಬಗ್ಗೆ ಸುಮಾರು ಗಾದೆಗಳಿದ್ದಾವೆ. ಆದರೆ ವಿಪರ್ಯಾಸ ಏನಂತಂದ್ರೆ ಇವತ್ತು ರೈತನಿಗೆ ಆಗುವಷ್ಟು ಮೋಸ ಬೇರೆ ಯಾರಿಗೂ ಆಗ್ತಾಯಿಲ್ಲ. ರೈತ ಪಡುವಷ್ಟು ಕಷ್ಟ ಬೇರೆ ಯಾರು ಪಡ್ತಾಯಿಲ್ಲ. ರೈತನ ಬಗ್ಗೆ ಸುಮ್ಮನೆ ನಾವು ಹೊಗಳಿಕೆ ಮಾತುಗಳನ್ನು ಹೇಳ್ತೀವಿ, ಆದರೆ ರೈತನ ಕಷ್ಟ, ರೈತನ ಗೋಳು ಕೇಳೋರು ಯಾರು? ಹಾಗಾಗಿದೆ ಪರಿಸ್ಥಿತಿ. ಇವತ್ತು ರೈತನಿಗೆ ಕನ್ಯೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ರೈತ ಅಂದ್ರೆ ಏ ಮರೆ ಥರ ಕೊಡೋಕು ನಮ್ಮ ಮಕ್ಕಳನ್ನ ನಾವು ಕೊಡೋಂಗಿಲ್ಲಪ್ಪ ಅಂತಾರೆ. ಈ ಥರ ಎಲ್ಲ ಪರಿಸ್ಥಿತಿ ಐತಿ. ಇವತ್ತೊಂದು ಮಾರ್ಕೆಟ್ನಾಗ ಒಂದು ಸೂಜಿಗೆ ಒಂದು ರೇಟ್ ಇರ್ತೈತಿ, ಒಂದು ಫೆನ್ ತೊಗೊಂಡ್ರೆ ಅದಕ್ಕೊಂದು ರೇಟ್ ಅಂತ ಇರ್ತೈತಿ, ಏನೇ ತೊಗೊಂಡ್ರೆ ಅದಕ್ಕೆ ಇಷ್ಟಿಷ್ಟ ಅಂತ ರೇಟ್ ಇರ್ತೈತಿ. ಆದರೆ ರೈತ ಬೆಳೆದ ಬೆಳೆಗಳಿಗೆ ಯಾವ ರೇಟು ಇಲ್ಲ, ಅದಕ್ಕೆ ಫಿಕ್ಸ್ ಮಾಡೋಕ್ಕೂ ಆಗ್ತಾಯಿಲ್ಲ. ಕಾರಣಗಳು ಹಲವಾರು ಇರ್ಬೋದು. ಈಗ ವಿಷಯ ಏನಂತಂದರೆ ರೈತರ ಗೋಳು, ಇದು ಒಂದು ಕಿರುಚಿತ್ರದ ಹೆಸರು. ಈ ಕಿರುಚಿತ್ರದ ಕತೆ ಮತ್ತು ನಿರ್ದೇಶನ ರವಿ ಮೇತ್ರಿ ಅಂತ, ನಮ್ಮದೇ ತಾಲೂಕು, ನಮ್ಮ ಕಲಘಟಗಿ ತಾಲೂಕಿನ ಬೆಲವಂತರ ಗ್ರಾಮದವರು ರವಿ ಮೇತ್ರಿಯವರು. ಅವರ ಒಂದು ಹೊಸ ಪ್ರಥಮ ಪ್ರಯತ್ನ ಇದು. ಹೊಸಬರು ಮಾಡಿದ್ದಾರೆ. ಅವ್ರಿಗೆ ಅವ್ರ ಶಕ್ತಿಯಾನುಸಾರ ಅವ್ರಿಗೆ ಒಂದು ಹೊಸಬರು ಅಂದಾಗ ಹೆಚ್ಚು ಕಡಿಮೆ ಇರಬಹುದು. ಸೊ ಅದನ್ನೆಲ್ಲ ನೀವು ಹೊಟ್ಟೆಗೆ ಹಾಕೋರಿ. ಮತ್ತು ಇದನ್ನೆಲ್ಲ ನೀವು ನೋಡಿರಿ. ಹೊಸಬರಿಗೆ ಒಂದು ನಮ್ಮನ್ನೆಲ್ಲ ನೀವು ಯಾವ ರೀತಿ ಬೆಳೆಸಿದಿರಿ, ನಮ್ಮ ಕೈ ಯಾವ ರೀತಿ ನಮ್ಮ ಕೈ ಹಿಡಿದಿದ್ರು, ಅದೇ ಥರ ಈ ಒಂದು ಹೊಸ ಪ್ರತಿಭೆಗಳಿಗೂ ಕೂಡ ನೀವು ಆಶೀರ್ವಾದ ಮಾಡಬೇಕು. ಅಲ್ಲದೆ ಅವರ ಒಂದು ಚಾನಲ್ಲು ಬೆಲವಂತರ ಟ್ರೆಂಡ್ಸ್, ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಯಾಕೋ ಭೀಮಣ್ಣ, ಇಷ್ಟ ಅವಸರ್ಲೆ ಎಲ್ಲಿ ಹೊಂಟಿ?
ಬೆಳಿಗ್ಗೆ ಹೊಲಕ್ ನೀರ್ ಹಾಸಕ ಮಗ ಹೋಗ್ಯಾನ. ಅವನ್ನ ಮನಿ ಕಳಿಸಿ ಹೊಲ್ದಾಗ ಇನ್ನೊಂದ್ ಸ್ವಲ್ಪ ಕೆಲ್ಸ ಐತಿ, ಅದನ್ನ ಮಾಡಾಕ್ ಹೊಂಟೇನಿ.
ಏ ಇವನ, ಬರೇ ಹೊಲ ಹೊಲ ಅಂತ ಹೇಳಿ ಹೊಲದಾಗ ಕೆಲಸ ಮಾಡ್ತೀಯೋ ಏನ ಮಗನ ಮದ್ವಿ ಬಗ್ಗೆ ಅದು ಸ್ವಲ್ಪ ವಿಚಾರ ಅದು ಮಾಡ್ತೀಯ? ಅವನು ಮದ್ವಿ ವಯಸ್ಸಿಗೆ ಬಂದ ನೋಡಿಗ.
ಇಲ್ಲೋ ಶಂಕರಣ್ಣ, ಕನ್ಯಾ ಹುಡ್ಕಾತೇವಿ, ಸಿಗಾಕ ತಯಾರಿಲ್ಲೋ.
ಬರೇ ಕೆಲಸ ಕೆಲಸ ಅನ್ಕೊಂತ ಹೊಲ್ದಾಗ ಕುಂತ್ರ ಕನ್ಯೆ ಸಿಗ್ತಾವಂತ ಮಾಡಿ ಏನು ಭೀಮಣ್ಣ? ಈಗಿನ ಕಾಲ್ಮಾನ ಹೆಂಗೈತಪ್ಪ ಅಂದ್ರ ಉಣ್ಣಾಕಿನ ಡಬ್ಬಿ ದುಬ್ಬ ಕಟ್ಕೊಂಡ್ ಅಡ್ಡಾಡಿದ್ರು ಒಂದ್ ಕನ್ಯಾ ಹತ್ವಲ್ವೋ ಭೀಮಣ್ಣ. ಬಾಳ ಕಷ್ಟ ಐತಿ ಎಲ್ಲ ಹೆಣ್ಣು ಹುಡ್ಕ್ಯಾಡೋದ.
ನಾಲ್ಕೈದ್ ಕಡೆ ಹೋಗಿ ಬಂದೇವಿ, ಕಮತ ಮಾಡ್ತಾನಂದ್ರ ಹೆಣ್ಣ ಕೊಡಾಕ್ ಒಲ್ಲೆ ಅಂತಾರ. ಮೊನ್ನೆ ಒಂದ್ ಹುಡ್ಗಿ ನೋಡಿ ಬಂದ. ಆ ಹುಡ್ಗಿಗೆ ನೌಕರಿ ಹುಡುಗನ ಬೇಕಂತ. ಹುಡ್ಗಿ ತಂದೆ ತಾಯಿ ಮನ್ಸು ಮಾಡಿದ್ರ, ಆದ್ರ ಹುಡ್ಗಿನ ಒಲ್ಲೆ ಅಂದ್ಲ. ಹಿಂಗಾದ್ರ ಹೆಂಗ್ ಮಾಡೋದು ಶಂಕರಣ್ಣ? ನನಗ ಒಂದು ತಿಳಿದಂಗ ಆಗೈತಿ.
ಬಾಳ ದಿವಸ ಬಿಡುದ್ ಬ್ಯಾಡ ಭೀಮಣ್ಣ. ಈಗ ಮೊದಲ ಸಣ್ಣ ಸಣ್ಣ ಹುಡುಗರು ಬಾಳ ದಾರಿ ತೆಪಾತಾವ. ಲಗುನ ಎಲ್ಲಾರ ಒಂದ್ ಹುಡುಗಿ ನೋಡಿ ಮದ್ವಿ ಮಾಡ್ಬಿಡೋಣ. ನೀನೇನ್ ತಲಿ ಕೆಡ್ಸ್ಕೋಬೇಡ, ನಾ ಎಲ್ಲಾರ ಒಂದ್ ಕನ್ಯೆ ಮೇಳ್ ಮಾಡ್ತಾನಿ. ನೀ ಈಗ ಹೋಗಿ ಬಾ ಹೊಲಕ್ಕ.
ಏನಾರ ಮಾಡಪ್ಪ, ನನ್ನ ಮಗಗ್ ಒಂದ್ ಚಲೋ ಕನ್ಯಾ ನೋಡಿಬಿಡ ಸಾಕ.
ಆಯ್ತ್ ತಗೋ, ನೋಡ್ತೇನಿ. ನೀ ಏನ್ ತಲಿ ಕೆಡ್ಸ್ಕೋಬೇಡ, ಹೋಗಿ ಬಾ ನೀ ಈಗ ಹೊಲಕ್ಕ.
ನೀ ಮನಿಗೆ ಹೋಗ, ಹೊತ್ತಾಗೈತಿ, ಉಳ್ದಿದ್ ಕೆಲಸ ನಾ ಮಾಡ್ಕೊಂಡ್ ಬರ್ತೇನೆ.
ಸರಿ ತಗೋಪ, ನಾ ಮನಿಗೆ ಹೋಗ್ಕನಿ, ನೀ ಬಾ ಹಂಗ. ಯವ್ವ ಯವ್ವ, ಊಟಕ್ಕೆ ಏನ್ ಮಾಡಿವಿ?
ರೊಟ್ಟಿ ಮಾಡೇನಿ, ಅವ್ರಿಕಾಳ್ ಪಲ್ಯ ಮಾಡೇನಿ, ತಿನ್ಬಾಪ.
ಹೊರಗೆ ನಂಗೆ ಸ್ವಲ್ಪ ಕೆಲ್ಸ ಐತಿ, ಹೋಗಿ ಬರ್ತೇನೆ ಬೇ ನಾನು.
ಹಲೋ, ಹೇಳಿ ದೋಸ್ತ.
ಎಲ್ಲಿದ್ದಿಲ್ಲ ರಾಹುಲ್?
ಹಾ, ಇಲ್ಲೇ ಅಂಗಡಿ ಕಡೆ ಅದನ್ ಬಾ. ಹೇಳಿ ದೋಸ್ತ, ಆರಾಮದೇನ? ಯಾಕ್ಲೆ ಮಾರಿ ಹಿಂಗ್ಯಾಕ್ ಮಾಡಿ?
ಇಲ್ಲ ಬಿಡ್ಲೆ, ನನಗೂ ಸಾಕಾಗಿ ಹೋಗೈತಿ.
ಯಾಕ್ಲೆ, ಏನಾಗೈತಿ ಹೇಳ.
ಹೆಂಗೆ ಹೇಳಿಯಪ್ಪ ನಿನ್ ಮುಂದೆ, ಎಷ್ಟು ಹುಡ್ಕ್ಯಾಡ್ರು ನಂಗೆ ಹೆಣ್ಣ ಸಿಗ್ಲಂಗ ಆಗೈತಿ.
ಅದಕ್ಕ ನಿನಗೆ ಎಷ್ಟು ಬಡ್ಕೊಂಡ ಬಾಲಿ ಕಾಲೇಜ್ ಹೋಗುನು ಕ್ಲಾಸ್ ಕುಂದ್ರುನು ಅಂದ್ರ ನನಗ್ ಹೊಳ್ಳಿ ಹೊಳ್ಳಿ ಮಾತಾಡ್ತಿದ್ದಿ. ಹೋಗಲಿಪ್ಪ, ಯಾವ ಓದ್ ಉದ್ಧಾರ ಆಗ್ಯಾನ ಅಂತಿದ್ದಿ. ಈಗ ನಿನ್ಗ ಅರ್ಥ ಆಗಿರ್ಬೇಕಲ್ಲ. ನೀನ್ ಅವಾಗ ನನ್ನಂಗ ಚಂದಾಗಿ ಓದಿದ್ರ ನೌಕರಿ ತಗೊಂಡ್ ಈಗ ಆರಾಮ್ ಇರ್ತಿದ್ದಿ. ಈಗಿನ ದುನಿಯಾದಾಗ ರೈತರಿಗೆ ಬೆಲೆ ಇಲ್ಲ ಲೇ ದೋಸ್ತ. ಹೋಗ್ಲಿ ಬಿಡು, ಏನ್ ಚಿಂತೆ ಮಾಡ್ಬೇಡ. ನಾ ಎಲ್ಲಾರ ಒಂದು ಹುಡುಗಿ ಹುಡುಕ್ತೇನಿ. ಈಗ ನನ್ಗೆ ಆಫೀಸ್ನಾಗ ಕೆಲಸ ಐತಿ, ನಾ ಹೋಗಿ ಬರ್ತೇನೆ ತಗೋ.
ಆಯ್ತು ತಗೋ, ಸರಿ. ಏ ಏ
ಹಿಂಗ್ಯಾಕ್ ಹೋಗ್ತಿಲ್ಲ ಪ್ರೀತಿ? ಅಲ್ಲಿ ಕುಂತ ನೋಡು ನೋಡ್ಲಾರಂಗ ಎಲ್ಲಿ ಹೊಂಟಿ? ಮೊದ್ಲೇ ತಲಿ ಕೆಟ್ಟೈತಿ, ನನ್ ತಲಿ ಕೆಡ್ಸಕ್ ಕೂಡ ಸುಮ್ ಹೋಗ್ಲಿಪ್ಪ, ಕಡೆ ಕ್ಯಾಪ್ ಕೊಡು. ಯಾಕಲೇ ಪ್ರೀತಿ ಹಿಂಗ್ಯಾಕ್ ಮಾಡಾತಿ? ಏನ್ ಹುಡುಗಿಡಿ ಕೈ ಕೊಟ್ಟ ನೋಡ್, ನನ್ನ ಜಸ್ಟ್ ಅಂಡ್ ಪೀಸ್ ಇದ್ರ ನನಗಿರ್ಬೇಕು ಜೀವನದಾಗ. ಇರ್ಲಿಪ್ಪ, ನಿಂಗೇನ್ ಗೊತ್ತಾಕತಿ? ನಿನಗ ಬ್ಯಾಸರ ಐತಿ, ಸ್ವಲ್ಪ ತಲಿ ಕೆಟ್ಟೈತಿ ಅಂತ ಲೆಕ್ಕ ಇರ್ತದ ನಂಗ. ಒಂದ್ ಹಾಡು ಹೇಳ್ತೇನಿ ಕೇಳ.
ಇಲ್ಲ ಇಲ್ಲ ನೋಡಿ,
ಎಲ್ಲಿ ಎಲ್ಲಿ
ನಮ್ಮ ಹುಡುಗರು ಇಲ್ಲೇ ಅದಾರ, ಇಲ್ಲೇ ಕೊಟ್ಟವ್ರು ಚಲೋ ಆಕತಿ. ಇಲ್ಲೇ ಮಾಡತ್ತಿರ್ಲಿ.
ಹೋದ್ರಾತನ ಏನ್ ಕೇಳೋದ?
ಏ ಹೋಗೋ ಮಾರ್ರೆ, ಸುಮ್ಮನೆ ಪಬ್ಜಿ ಆಡ.
ಏ ಹೋಗ ಮಾರ್ರೆ, ಪಟ್ನ ಹೋಗ.
ಏ ಏ ಎದ್ ಬರ್ಲಿಪ್ಪ, ನಿನ್ ಕೂಡ ಮಾತಾಡ್ಬೇಕು ಒಂದ್ ಸ್ವಲ್ಪ.
ಬರ್ಲೆ ಸಾಕಾಡು, ನಾವ್ ಎದಕ್ಕ ಕರಿಯಾಕ ಬಂದಾನ ಇಲ್ಲಿ ಆಡತ್ತಾರ. ಅಲ್ಲಿ ಪ್ರೀತ್ಯಾ ಡುಮ್ಮ ಬರತ್ತಾರ, ಅವ್ರಿಗೊಂದಿಟ್ಟು ತೋರ್ಸುನ್ ತಡಿ ಇದನ್ ಕಾಡ.
ಅಲ್ಲೇ ಹುಡುಗರು ಅದಾರ, ಅಲ್ಲಾರ ಹೋಗಂ ಬಾ ಲೇಪ.
ಡುಮ್ಮ ನಮ್ ಕ್ಲಾಸ್ಮೇಟ್ ನಂದಿನಿಲಿ.
ಹಾ ನಂದಿನಿ, ನಿನ್ನೆ ಅವ್ರ ಪಿಜಾಗ ಊಟ ಸರಿ ಇಲ್ಲ ಅಂತ ಹೋಟೆಲ್ ನಮ್ ದೋಸ್ತನ ಜೊತೆ ಊಟಕ್ಕೆ ಹೋದ್ಲಕ್ಕಿ.
ಇವ್ ಮಾರ ಇನ್ ನಾಲ್ಕು ದಿನದಾಗ ಇವನ್ ಜೊತೆ ಮದುವೆ ಅಂತ ಗೊತ್ತಾಗಿಲ್ಲ.
ನೀವೆಲ್ಲಾರು ಬರ್ಲಿ ಚಿಂತಿಲ್ಪ, ಇಲ್ಲಿಂದ್ರ ಶುಭ ಹಾರೈಸಿ ಬಿಡ್ರಿಪ್ಪ ನನ್ನ ಮದುವೆಗೆ. ಇವೇನ್ಲಿ ಹೋಗೇ ಬಿಟ್ನಲ್ಲ.
ಹೋದ್ರ ರೊಕ್ಕ ಬಿಡ್ಲಿ, ಅವಂದೇನ್ ಮದ್ವೆ ಆಗತ್. ನಮ್ ಪ್ರೀತ್ಯಾ ನೋಡ, ಐದಾರು ವರ್ಷ ಆತ ಹೆಣ್ಣ ಸಿಗೋಲ್ ಪಾಪ. ಅದ್ರ ಮಕ ನೋಡದ್ರದ್ದು.
ಏ ಇದಕ್ಕೆ ಯಾವಾಗ ಹೆಣ್ಣು ಸಿಗ್ಬೇಕ? ಇದ್ರ ಹಣಿ ಮ್ಯಾಗ ಹೆಣ್ಣು ಅನ್ನೋದು ಬರ್ದಿಲ್ಲ. ಸುಮ್ನೆ ಹೋಗಿ ಸತ್ ಬಿಡ, ಮುಂದಿನ ಜನ್ಮದಾಗಾರ ಹೆಣ್ಣು ಸಿಗ್ತತಿ.
ನಿನ್ ಲೆಕ್ಕಕ್ಕೆ ಸಾಯ್ಬೇಕನ?
ಅವನ್ ಪರಿಸ್ಥಿತಿ ನೋಡಿದ್ರ ನನಗ ಎಲ್ಲಾರ ಹೋಗಿ ಊರ್ಲಾಕೊಂಡ್ ಸಾಯಿ ಸೊಲೋ ನೋಡ. ಕೊಲೆ ಅಲ್ಲೋ ಮಾರಿ, ಹಂಗ ಮಾತಿಗೆ ಅಂದ್ರೆ ಏನ್ ಚಟ್ಕೊಂಡ ಹೋತಲ್ಲ ಇದು ಸತ್ ಗಿತ್ತಿತ್ತು ನೋಡು ನಡ್ರಿ ಆ ಕಡೆ.
ಎಲ್ಲಾರು ಬರೀ ಹಿಂಗ ಆಶ್ವಾಸನೆ ಕೊಡೋದ ಆತ್. ನನ್ನ ಹಣೆಬರನ ಕೆಟ್ಟೈತಿ, ಏನ್ ಮಾಡುದು? ಸಾಕಿನ್ ಜೀವನ. ಇನ್ ಯಾವತ್ತೂ ರೈತರಾಗಿ ಹುಟ್ಟಬಾರ್ದು. ಈಗಿನ ಕಲಿಯುಗದಾಗ ರೈತರಿಗೆ ಯಾರು ಬೆಲೆನ ಕೊಡೋದಿಲ್ಲ. ನಾ ಇರೋದಕ್ಕಿಂತ ಸಾಯದ ಮೇಲೇನು.
ಎಲ್ಲ ಇವನ ನಮ್ಮ ಭೀಮನ್ ಮಗ ಅಲ್ಲ ಇವ, ಈ ಹೊತ್ನ್ಯಾಗ ಏನ್ ಮಾಡಾತೈತ್ಲೆ ಇದು ಇಲ್ಲೇ? ಹ್ಮ್ ಹ್ಮ್ ಯಾಕ್ಲೆ ಏನಾಗೈತಿ ನಿನಗ ಅಂತದ? ಏನ್ ಮಾಡಾತಿ ನೀನ? ಅರವರ ಐತಿ ನಿನಗ?
ಕಾಕ, ನಂಗೆ ಜೀವನಾನ ಬ್ಯಾಸರ ಸರಿ ಆ ಕಡೆ.
ಅಂತದ ಏನಾಗೈತ್ಲೆ ನಿನಗ?
ಎಷ್ಟ್ ದಿನ ತಡಿಬೇಕು ಕಾಕ, ಜೀವನಾನ ಬ್ಯಾಸರ ಆಗೈತ್ ನಂಗೆ. ಯಾರು ಹೆಣ್ಣ ಕೊಡವಲ್ರ.
ಸಣ್ಣ ವಿಚಾರಕ್ಕೆಲ್ಲ ಇಷ್ಟು ದೊಡ್ಡ ನಿರ್ಧಾರ ಯಾಕೆ ತಗೊಂಡಿಲ್ಲ ಹುಚ್ಚ? ಬಾ ಇಲ್ಲಿ ಬಾ.
ಸಣ್ಣ ಹುಡುಗರು ಎಲ್ಲಾರು ಮದ್ವೆ ಆಗತ್ತಾರ ಕಾಕ. ಹೋಗಾರು ಬರಾರ ನಿಂದ ಯಾವಾಗ ನಿಂದ ಯಾವಾಗ ಮದ್ವೆ ಅಂತ ಕೇಳ್ತಾರ. ನಾ ಏನಂತ ಹೇಳ್ಬೇಕು?
ಐ ನಿನ್ನ ಮನ್ಯಾ ನಿನ್ನ ಇಂಥದಕ್ಕೆಲ್ಲ ತಲೆ ಕೆಡ್ಸ್ಕೊಂಡೆ ನೀ ನನ್ಕಿಂತ ಸಣ್ಣರ್ ಮದುವೆ ಆಗ್ಯಾರ ಅಂತ ಹೇಳಿ. ಹುಟ್ಸಿದ ದೇವ್ರ ಹುಲ್ಲು ಮೈಸುದಿಲ್ಲ ಅನ್ನೋದು ಎಷ್ಟು ಸತ್ಯನೋ ಹಂಗ ದೇವ್ರ ಭೂಮಿ ಮ್ಯಾಗ ಹುಡ್ಸ್ಯಾನ ಅಂದ ಮ್ಯಾಗ ಒಂದ್ ಗಂಡಿಗೆ ಒಂದ್ ಹೆಣ್ಣು ಅಂತ ಹೇಳಿ ಮಾಡಿ ಇಟ್ಟಿರ್ತಾನ. ಹನಿ ಅಕ್ಕಿ ಕುಡಿದ್ರ ಹಡದಾರ್ನು ಕೇಳುದಿಲ್ಲ ಅಂತ. ಹಂಗ ಎಲ್ಲದಕ್ಕೂ ಕಂಕಣ ಬಲ ಕುಡಿ ಬರ್ಬೇಕು ತಮ್ಮ.
ಅಲ್ಲೋ ಕಾಕ, ನನ್ಕಿಂತ ಸಣ್ಣ ಸಣ್ಣ ಹುಡುಗರು ಎಲ್ಲ ಮದ್ವೆ ಆಗತ್ತಾರ, ಅದಕ್ಕಿಂತ ದೊಡ್ಡ ನಿರ್ಧಾರ ತಗೊಂಡೆ.
ಏ ಹುಚ್ಚ, ಇಂಥ ಸಣ್ಣ ವಿಚಾರಕ್ಕೆಲ್ಲ ಇಷ್ಟು ದೊಡ್ಡ ನಿರ್ಧಾರ ತಗೊಂತಾರನ? ಇದಕ್ಕೆಲ್ಲ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾ ಎಲ್ಲ ನಿಮ್ಮ ಅಪ್ಪನ್ ಕೂಡ ಮಾತಾಡ್ತಾನೆ ಇದ್ರ ಬಗ್ಗೆ. ಏನ ಈಗ ನನ್ನ ಸ್ವಲ್ಪ ಕೆಲಸ ಐತಿ ಹೊಲ್ದಾಗ, ನಾ ಹೋಗಿ ಬರ್ತಾನೆ ಅಂತ. ನೀ ಸೀದಾ ಮನಿಗೆ ನಡಿ ಈಗ.
ಆಯ್ತು, ನಾ ಮನಿಗೆ ಹೋಗಿರ್ತೇನೆ.
ಹಾ ಹಾ.
ಛೇ, ಎಂಥ ದೊಡ್ಡ ತಪ್ಪು ನಿರ್ಧಾರ ತಗೊಂಡಿದ್ದಪ್ಪ. ಬರೀ ಮದ್ವೆ ಸಮಯದಲ್ಲಿ ಇಂಥ ದೊಡ್ಡ ತಪ್ಪು ನಿರ್ಧಾರ ತಗೋಬಾರ್ದಾಗಿತ್ತು. ದೇವ್ರ ಎಂಥ ಕಷ್ಟ ಕೊಟ್ಟಾನಂದ್ರು ಅದಕ್ಕೊಂದು ಪರಿಹಾರ ಇಟ್ಟಿರ್ತಾನೆ. ಅದನ್ನ ನಾನು ತಿಳ್ಕೊಬೇಕಿತ್ತು.